ನಮಸ್ಕಾರ. ಅಣ್ಣಯ್ಯ ಸರ್ ಅವರು ಫಸ್ಟ್ ಟೈಮ್ ನಮಗೆ ಇಲ್ಲಿ ಬಂದ ಮೇಲೆ ನಮ್ಗೆ ಈ ಥರ ರೈಟರ್ಗೆ ಒಂದು ಸಿಸ್ಟಮ್ ಬೇಕು ಅಂತ ಕೇಳಿದ್ರು ಥ್ರೂ ಸ್ಪಂದನ್ ಅವ್ರ ಮುಖಾಂತರ. ಸೊ ಎಮ್ ಐ ಟಿಯಿಂದ ನೀವೊಂದು ಸಿಸ್ಟಮ್ನ ಸ್ಪಾನ್ಸರ್ ಮಾಡಿ ಮೇಡಮ್ ಅಂತ ಕೇಳಿದರು. ಸೊ ಆ ಒಂದು ಬೇಸಿಂದ ನಾನು ರಾವ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ರಾವ್ ಸರ್ ಅವ್ರ ಮುಖಾಂತರ ಒಂದು ಫೌಂಡೇಶನ್ಗೆ ಮತ್ತು ಆಂಟೋನಿ ಸರ್ ಅವರು ಇಂಟ್ರೊಡ್ಯೂಸ್ ಆದರು. ಆಂಟೋನಿ ಸರ್ ಅವರಿಂದ ಒಂದು ಹೈ ಎಂಡ್ ಕಾನ್ಫಿಗರೇಷನ್ ಸಿಸ್ಟಮು ಇವತ್ತು ನಮ್ಮ ಮುಳಬಾಗಿಲು ಟೌನ್ ಸ್ಟೇಷನ್ಗೆ ಸಿಕ್ಕಿದೆ. ಅದೊಂದು ರೈಟ್ ಕಾಸ್ಗೆ, ಸೋಷಿಯಲ್ ಕಾಸ್ಗೆ ಯೂಸ್ ಆಗುತ್ತೆ ಅಂತ ನಾನು ಬಯಸ್ತಿದ್ದೀನಿ. ಸೊ ಮೋರೋವರ್ ಅದೆಲ್ಲ ಸೈಡ್ಗೆ ಇಟ್ರು. ಸೊ ಈಗ ಅಣ್ಣಯ್ಯ ಸರ್ ಅವರು ಈಗ ಹೇಳ್ತಿದ್ರು, ನಾವು ಕರಪ್ಷನ್ಸನ್ನು ಅವಾಯ್ಡ್ ಮಾಡಬೇಕು. ಸೊ ಅವತ್ತಿಂದ ಅವತ್ತು ನಾವು ಡೈಲಿ ಪಿಟಿಷನ್ಸನ್ನೆಲ್ಲ ಅಪ್ಲೋಡ್ ಮಾಡಬೇಕು. ನಮ್ಮ ಸಿಸ್ಟಮ್ ಸ್ಕೇರ್ಸಿಟಿ ಜಾಸ್ತಿ ಇದೆ. ಇಲ್ಲಿ ನಾವು ಸ್ಟೇಷನಲ್ಲಿ ಏನಂತಂದರೆ ಪೊಲೀಸವ್ರಿಗೂ ಟೆಕ್ನಿಕಲಾಗೆ ಅಪ್ಡೇಟ್ ಆಗಿ ಈ ಒಂದು ಸಿಸ್ಟಮನ್ನು ಒಂದು ಒಳ್ಳೆ ಬಳಕೆಗೆ, ಸೋಷಿಯಲ್ ಕಾಸ್ಗೆ ಯೂಸ್ ಮಾಡಿಕೊಂಡು ಎಲ್ಲ ಸೋಷಿಯಲ್ ನೀಡ್ಸನ್ನು ಇದು ಮಾಡಿದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ ಅಂತ ಬಯಸ್ತಾ, ಈ ಒಂದು ಅವಕಾಶ ಮಾಡಿಕೊಟ್ಟಿರೋವಂಥ, ಸಿಸ್ಟಮನ್ನು ಸ್ಪಾನ್ಸರ್ ಮಾಡಿರೋವಂಥ ಆಂಟೋನಿ ಸರ್ ಅವ್ರಿಗೆ, ಸೊ ಹಾಗೂ ರಾವ್ ಸರ್ ಅವ್ರಿಗೆ, just I fill the gap, that's it. ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸಿಸ್ಟಮನ್ನು ಇಲ್ಲಿವರೆಗೂ ಬರೋ ಥರ ಮಾಡಿದೆ. The credit goes to M B N Rao sir and Antony sir. ಅವರು ಅವ್ರ ಸ್ಟೇಷನ್ ಪೂರ್ತಿ ಯಾವ ರೀತಿ ಆರ್ಗನೈಸ್ ಮಾಡಿದ್ದಾರೆ, ಯಾವ ರೀತಿ ವರ್ಕ್ ಮಾಡಿದ್ದಾರೆ ಅಂತ ಅವ್ರ ಫುಟ್ ಪ್ರಿಂಟ್ಸನ್ನು ತೋರಿಸಿದ್ರು. ತುಂಬಾ ಖುಷಿ ಆಯಿತು. ಈಗ ನೆಕ್ಸ್ಟು ಅವ್ರೀಗ ಒನ್ ಮಂತಲ್ಲಿ ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಪ್ರಮೋಷನ್ ತೊಗೊತಿದ್ದಾರೆ.
ಆಗ್ಬೋದು.
So congratulation sir.
Thank you.
So ನಿಮ್ಮ ವರ್ಕ್ಸನ್ನು ಎಲ್ಲ ಫುಟ್ ಪ್ರಿಂಟ್ಸ್ ಆಗಿ ತೊಗೊಂಡು ಎಲ್ಲರೂ ಅದನ್ನು ಫಾಲೋಅಪ್ ಮಾಡ್ಕೊಂಡು ಬರಬೇಕು ಅಂತ ಬಯಸ್ತಿದ್ದೇನೆ. So we have a great respect on police department. ಅವರು ಪೊಲೀಸ್ ಅವರು ಬಿಟ್ಟರೆ ಇನ್ಯಾರು ಸೊಸೈಟಿಗೆ ಅಷ್ಟೊಂದು ಅವರು ತೊಗೊಳ್ಬೇಕಂದ್ರೂ ಪೊಲೀಸ್ ಅವ್ರ ಕೈಯಲ್ಲೇ. ಈಗ ನೋಡ್ರಿ, ಡೋನರ್ಸ್ ಯಾರಾದರೂ ಫಸ್ಟು ಸ್ಪಾನ್ಸರ್ ಮಾಡಬೇಕು ಅಂತಂದ್ರೂ ಫಸ್ಟ್ ಪೊಲೀಸ್ ಅವ್ರಿಗೆ ಇದು ಮಾಡೋಕ್ಕಾಗತ್ತೆ. They only have that kind of a power to receive all the things which is necessary to the society. So ಆ ಒಂದು ಬೇಸಿಂದ ಸರ್ ಅವರು ಒಂದು ಸೊಸೈಟಿ ಕಾಸ್ಗೆ, ನೀಡ್ಗೆ ಈ ಒಂದೆಲ್ಲ ಸ್ಕೇರ್ಸಿಟೀಸ್ ಏನೇನಿದೆಯೋ ಅವನ್ನೆಲ್ಲ ಅವ್ರು ಈಗ ಆಲ್ರೆಡಿ ಒನ್ ಮಂತಲ್ಲಿ ಅವ್ರು ಇಲ್ಲಿಂದ ನೆಕ್ಸ್ಟ್ ಪ್ರಮೋಷನ್ ಆಗಿ ಹೋಗ್ತಾ ಇದ್ರು ಕೂಡ ಮುಳಬಾಗಲು ಒಂದು ಸ್ಟೇಷನ್ ಬಗ್ಗೆ ಯೋಚನೆ ಮಾಡಿ ಅದನ್ನ ನೀಟಾಗಿ ಆರ್ಗನೈಸ್ ಮಾಡಿ ಬಿಟ್ಟು ಹೋಗಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಈ ಒಂದು ಕೆಲಸಗಳನ್ನೆಲ್ಲ ಮಾಡಿದ್ದಾರೆ. ನಮ್ಮ ಕಡೆಯಿಂದ ನಿಮಗೆ ಧನ್ಯವಾದಗಳು sir. Thank you so much.
ಆ, ನನ್ನ ಹೆಸರು ಆಂಥನಿ ಸಜಿತ್, ನೀಡುವ ಹೃದಯ ಫೌಂಡೇಶನಿಂದ. ಕೋಲಾರಲ್ಲಿ ಸುಮಾರು ಸ್ಕೂಲ್ಗೆ ನಾವು ಕಂಪ್ಯೂಟರ್ ಡೊನೇಟ್ ಮಾಡ್ತಾ ಇದ್ವಿ. ಬಟ್ ಇವತ್ತು ಮುಲ್ಬಾಗಲಲ್ಲಿ ಫಸ್ಟ್ ಟೈಮ್ ಪೊಲೀಸ್ ಸ್ಟೇಷನ್ಗೆ ಫಾರ್ ಪಬ್ಲಿಕ್ ಸರ್ವಿಸ್ ಅಂತ ಸರ್ ರಿಕ್ವೆಸ್ಟ್ ಮಾಡಿರೋದ್ರಿಂದ, ಅವರು ಒಂದು ಪಬ್ಲಿಕ್ಗೆ ಹೆಲ್ಪ್ ಆಗಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಅವರು ಇದನ್ನು ನಮ್ಮ ಹತ್ರ ಫಾಲೋಅಪ್ ಮಾಡಿ, ಇದನ್ನು ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದ್ರಿಂದ ನಮಗೂ ಖುಷಿ ಆಗ್ತಾ ಇದೆ. Because after more than school ಇವಾಗ ಜನರಲ್ ಪಬ್ಲಿಕ್ಕು ಬಂದಿದ್ದೀವಿ ಅಂತ ಒಂದು ಖುಷಿ. Thank you so much.
ಬ್ಯಾಂಗ್ಳೂರ್.
ನನ್ನ ಹೆಸರು ನರಸಿಂಹರಾವ್ ಅಂತ, ಗ್ರಾಮಿಕ ಸಂಸ್ಥೆಗೆ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಕೆಲಸ ಮಾಡ್ತಾಯಿದ್ದೀನಿ. ನಾವು ನಮಗೂ ಪೊಲೀಸ್ ಇಲಾಖೆಗೂ ಭಾಳ ಸಂಬಂಧ ಇದೆ. ನಾವು ನಮ್ಮ ಮೊಟ್ಟ ಮೊದಲು President, Home Secretary, Government of Karnataka, ಆಮೇಲೆ D R Karthikeyan D I G ಇದ್ದರು, ಎಸ್ ಐ ಟಿ ಚೀಫಾಗಿ ಕೆಲಸ ಮಾಡಿದರು, ರಾಜೀವ್ ಗಾಂಧಿ ಅಸಾಸಿನೇಷನ್ ಕೇಸು. ಆ ರೀತಿ ನಮಗೂ ಡಿಪಾರ್ಟ್ಮೆಂಟ್ ಭಾಳ ನಂಟು. ನಾವು ಮೊದಲು ಒಂದು ಬೋರ್ವೆಲ್ ಕೂಡ ಹಾಕ್ಕೊಟ್ವಿ ಕುಡಿಯೋ ನೀರಿಗೆ. ಡಿಪಾರ್ಟ್ಮೆಂಟ್ ಅವ್ರು ಬಂದು ಕೇಳ್ತಾ ಇದ್ರು, ಮಾಡ್ತಾ ಇದ್ದೀವಿ. ಮತ್ತು ಇತ್ತೀಚೆಗೆ ಇಲ್ಲ, ಕೇಳೋದು ನಮ್ಮನ್ನು ನಮ್ಮನ್ನು ಕೇಳ್ತಾರೆ, ನಾವು ಸುಮ್ಮನೆ ಇದ್ದೀವಿ.
ಹ್ಞೂ ಸರ್. ಕೇಳಿಲ್ಲ, ಅದು ಕೇಳಿಲ್ಲ ಅಂತ.
ಮತ್ತು ಏನಾದರೂ ಸಮಸ್ಯೆಗಳು ಬಂದಾಗ ವೆಹಿಕಲ್ಸ್ ಕೊಡ್ತಾ ಇದ್ವಿ ತಿಂಗಳುಗಟ್ಟಲೆ. ಆ ರೀತಿ ಇವತ್ತು ಯಾಕಂದರೆ ಪಬ್ಲಿಕ್ಕಾಗಿ ಪೊಲೀಸ್ ಇಲಾಖೆಗೆ ನಮ್ಮ ಕಡೆಯಿಂದ ಸಪೋರ್ಟ್ ಕೊಡಬೇಕು ನಾವು. ಈ ಸುಲಭ ಇನ್ನು ಕ್ರಿಟಿಸೈಸ್ ಮಾಡೋದು ತುಂಬ ಸುಲಭ. ಆ ಆ ಸೀಟಲ್ಲಿ ಕೂತ್ಕೊಂಡ್ರೆ ಗೊತ್ತಾಗುತ್ತೆ ಕಷ್ಟ ಏನಪ್ಪ ಅಂತ. ನನಗೇನು ಜವಾಬ್ದಾರಿ ಇದೆ ಅಲ್ಲಿ ನಿಂತ್ಕೊಂಡು ಮಾತಾಡೋಕ್ಕೆ? ಸೊ ತುಂಬ ಕಷ್ಟ ಇದೆ. ಬಟ್ ನಮ್ಮ ಸಪೋರ್ಟ್ ಕೊಡಬೇಕು ಡಿಪಾರ್ಟ್ಮೆಂಟಿಗೆ. ಆಫ್ಟರ್ ಆಲ್ ನಮ್ಮ ಡಿಪಾರ್ಟ್ಮೆಂಟ್ ಅದು. ನಮ್ಮ ಡಿಪಾರ್ಟ್ಮೆಂಟ್ ನಾವು ಕೊಡದಿದ್ದು ಯಾರು ಕೊಡೋ ಸಪೋರ್ಟು? ಸೊ ಮೊನ್ನೆ ಮೇಡಮ್ ಅವ್ರು ಕೇಳಿದರು, ಈ ಥರ ಒಂದು ಸಿಸ್ಟಮ್ ಬೇಕಾಗಿದೆ ಕೊಡಿಸಿ ಅಂತ. ನಮ್ಮ ಸ್ನೇಹಿತರು ಆ್ಯಂಟೋನಿ ಕೇಳಿದ್ದೆ, ಆಯ್ತು ಕೊಡ್ತೀನಿ ಅಂದರು, ತಂದು ಕೊಟ್ಟರು ಒಂದು ಸಿಸ್ಟಮು. ನಾನು ಆ್ಯಕ್ಚುಲಿ ಕೇಳಬೇಕು ಅಂದ್ಕೊಂಡೆ ಅವ್ರನ್ನ, ಇನ್ನು ಏನೇನು ಬೇಕು ನೀಡ್ಸಿವೆ ಸ್ಟೇಷನ್ ಒಂದು ಲಿಸ್ಟ್ ಕೊಡಿ ಆಯಿತಾ.
Yes sir.
ಸಮಯ ಬಂದಾಗ ನಾವು ನಾವು ನೀವು ಇದ್ದರೂ ನೀವು ಇಲ್ಲದೇ ಇದ್ದರೂ ಕೂಡ ನಾವು ಅದನ್ನು ಪೂರೈಸೋಕ್ಕೆ ಪ್ರಯತ್ನ ಮಾಡ್ತೀವಿ.
Yes sir, yes. ಹೌದು ಸರ್. ಹೌದು sir. Yes sir.
ಯಾಕೆ ನಮ್ಗೆ ತುಂಬ ಕಾಂಟ್ಯಾಕ್ಟ್ಸ್ ಇವೆ, ಅವ್ರು ಕೇಳ್ಬೋದು, ನೋಡಿ ಇಂಥ ಒಂದು ನೀಡಿದೆ ಸಹಾಯ ಮಾಡಿ, ಅನುಕೂಲಕ್ಕೆ ಪಬ್ಲಿಕ್ ಅನುಕೂಲ ಆಗುತ್ತೆ. ಈಗ ನಾವು ಪೊಲೀಸ್ ಕೊಟ್ಟರು ಕೂಡ ಅದು ಅನುಕೂಲ ಆಗೋದು ಪಬ್ಲಿಕ್ಗೆ ಆಯಿತಾ, ಇವ್ರಿಗೇನಲ್ಲ, ಪಬ್ಲಿಕ್ ಅನುಕೂಲ ಆಗುತ್ತೆ.
Public.
ಅದಕ್ಕೋಸ್ಕರ ನಾನು ಇವ್ರನ್ನ ಕೇಳೋದೇನೆಂದರೆ, ಏನೇನು ಅವಶ್ಯಕತೆಗಳಿವೆ ಸ್ಟೇಷನ್ಗೆ, ಒಳ್ಳೆಯ ಸರ್ವಿಸ್ ಕೊಡಲಿಕ್ಕೆ ಜನ ಜನರ ಪಬ್ಲಿಕ್ಗೆ ಒಂದು ಕೊಟ್ಟರೆ ಲಿಸ್ಟು ನಾವು ಪ್ರಯತ್ನ ಮಾಡ್ತೀವಿ. ಪ್ರಯತ್ನ ಮಾಡಿ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡಲಿಕ್ಕೆ ನಮ್ಗೆ ಖುಷಿ ಇದೆ, ತುಂಬ ಖುಷಿ ಇದೆ ನಮಗೆ.
Thank you sir.
ಅದೆಲ್ಲ ಎಣ್ಣೆ ಮಾತ್ರ ಮೇಡಮ್ ಅವ್ರು ಹೇಳಿದರು ಮಾಡೋಣ ಅಂತ. ಯಾಕಂದರೆ ಅವ್ರಿಗೂ ಇಂಥದ್ರ ಬಗ್ಗೆ ಭಾಳ ಚಿಂತೆ ಇದೆ, ಏನಾದರೂ ಮಾಡ್ಬೇಕು ಮಾಡಬೇಕಂತ ಹೇಳಿದ ತಕ್ಷಣ ನಾನು ಅವ್ರನ್ನ ಕೇಳಿದ್ದೆ, ಅವ್ರು ಕೊಟ್ಟರು. ಇಲ್ಲಿ ಏನಂದರೆ ರಿಸೋರ್ಸಸ್ ಒಂದು ಕಡೆ ಇದೆ, ರಿಸೋರ್ಸಸ್ ಪಡ್ಕೊಳ್ಳೋರು ಒಂದು ಕಡೆ ಇದ್ದಾರೆ. ಈ ಮಧ್ಯದಲ್ಲಿ ಒಂದು ಸೇತುವೆ ಬೇಕು. ಆ ಸೇತುವೆ ಕೆಲಸ ಮಾಡ್ತಾರೆ ಅಷ್ಟೇ ನಾವು ಮಾಡೋದು, ಬೇರೆ ದೊಡ್ಡ ಕೆಲಸ ಏನಲ್ಲ. ಇಂಥವ್ರಿಗೆ ಬೇಕಪ್ಪ ಅಂತ ಹೇಳೋದು, ತರಿಸ್ಕೊಳ್ಳೋದು ಅಷ್ಟೇ. Thanks ಅಪ್ಪ.